Hindenburg report Adani ಸಾಮ್ರಾಜ್ಯವನ್ನೇ ಅಲುಗಾಡಿಸಿ ಬಿಸಾಕ್ಬಿಟ್ಟಿತ್ತು. ವಿಷಯ ಇಷ್ಟೇ ಹೇಳಿದ್ದದ್ದು ಹಿಂಡನ್ಬರ್ಗ್ ರಿಪೋರ್ಟ್ನಲ್ಲಿ. ಏನಂತ ಹೇಳಿದ್ರೆ, ಅದಾನಿ ಕೆಲವು ಶೆಲ್ ಕಂಪನಿಗಳ ಮೂಲಕವಾಗಿ ಬೇರೆ ಬೇರೆ ದೇಶಗಳಲ್ಲಿ ಆ ಮೂಲಕವಾಗಿ ಕೆಲವು ಕಂಪನಿಗಳನ್ನು ಓಪನ್ ಮಾಡಿ ಅದಕ್ಕೆ ಏನಿಲ್ಲ, ಅಡ್ರೆಸ್ ಇಲ್ಲ, ಎಂಥದ್ದಿಲ್ಲ, ಯಾವುದೋ ಒಂದು ಫೇಕ್ ವಿಳಾಸಗಳನ್ನು ಕೊಡೋದು, ಫೇಕ್ ರಿಜಿಸ್ಟ್ರೇಷನ್ ತೋರಿಸೋದು, ಆ ಮೂಲಕವಾಗಿ ಕೃತಕವಾಗಿ ಷೇರುಗಳ ಬೆಲೆಯನ್ನು ಏರಿಸಿ ಏರಿಸಿ ಜನಗಳಿಗೆ ಮೋಸ ಮಾಡಿಬಿಟ್ಟಿದ್ರು. ಒಂದು ಆರು ಕಂಪ್ನಿನೋ ಏಳು ಕಂಪ್ನಿನೋ ಬೇರೆ ಬೇರೆ ದೇಶಗಳು ಓಪನ್ ಮಾಡೋದು, ಅವ್ರ ಮೂಲಕ ನೂರು ಕೋಟಿ, ನೂರೈವತ್ತು ಕೋಟಿ, ಸಾವಿರ ಕೋಟಿ, ಸಾವಿರದ ಐನೂರು ಕೋಟಿ ಒಂದು ಸಲ ಇನ್ವೆಸ್ಟ್ ಮಾಡಿದ ತಕ್ಷಣ ಏನಾಗುತ್ತೆ, ಸಪೋಸ್ ಫಾರ್ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಹತ್ತು ರೂಪಾಯಿ ಇರುತ್ತೆ ಒಂದು ಶೇರ್ ವ್ಯಾಲ್ಯೂ ಅಂತ ಅಂದ್ಕೊಳ್ಳಿ. ಒಂದು ಶೇರ್ ಬೆಲೆ ಹತ್ತು ರೂಪಾಯಿ ಅಂತ ಇದ್ದರೆ ಆ ಶೇರ್ ಬೆಲೆ ಏಕಾಏಕಿ ಹದಿನೈದು ರೂಪಾಯಿ ಆಗಿಬಿಡುತ್ತೆ, ಹದಿಮೂರು ರೂಪಾಯಿ ಆಗಿಬಿಡುತ್ತೆ, ಹದಿನೆಂಟು ರೂಪಾಯಿ ಆಗಿಬಿಡುತ್ತೆ, ಇಪ್ಪತ್ತೈದು ರೂಪಾಯಿ ಆಗಿಬಿಡುತ್ತೆ. ಓ, ಶೇರ್ ಬೆಲೆ ಜಾಸ್ತಿ ಆಗ್ತಾ ಇದೆ, ನಾವು ಇವಾಗ ಹೂಡಿಕೆ ಮಾಡಬೇಕು ಇದರಲ್ಲಿ ಅಂತ ಕಾಮನ್ ಮ್ಯಾನ್ ಜನ ಇರ್ತಾರಲ್ಲ, ಜನ ಎಲ್ಲ ಬಂದು ಹೂಡಿಕೆ ಮಾಡ್ತಾರೆ. ಹೂಡಿಕೆ ಮಾಡಿದ ತಕ್ಷಣ ಅದು ಇಪ್ಪತ್ತೈದು ಇಪ್ಪತ್ತೆಂಟು ಹಿಂಗೆ ಹೋಗ್ತಾ ಇರುತ್ತೆ. ಇನ್ನೇನು ಮೇಲೆ ಹೋಗ್ತೀನಿ ಅಂದ ತಕ್ಷಣ ಇಮ್ಮಿಡಿಯೇಟಾಗಿ ಇವರದ್ದೇ ಹೂಡಿಕೆಗಳು ಮಾಡಿರ್ತಾರಲ್ಲ, ವಾಪಸ್ ತಗೊಳ್ಳಿ ಅಂದರೆ ಮುಗಿದೋಯ್ತು. ಏಕಾಏಕಿ ಅದು ಮತ್ತೆ ಹತ್ತು ರೂಪಾಯಿ ಬೀಳುತ್ತಲ್ಲ, ಆಗ ಹದಿನೆಂಟಾಗಿರುತ್ತೋ ಇಪ್ಪತ್ತಾಗಿರುತ್ತೋ, ಹತ್ತು ರೂಪಾಯಿ ಶೇರು ಇಪ್ಪತ್ತೆಂಟು ರೂಪಾಯಿ ಹೋಗಿದ್ರು ಹೋಗಿದ್ರೆ ಹದಿನೆಂಟು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಲಾಭವನ್ನು ಇವ್ರು ಮಾಡ್ಕೊಳ್ತಾ ಇದ್ರು ಶೆಲ್ ಕಂಪನಿಗಳ ಮೂಲಕವಾಗಿ. ಶೆಲ್ ಅಂದರೆ ನಕಲಿ ಕಂಪನಿಗಳು ಅಂತ ಅಷ್ಟೇ. ಈ ಥರದೊಂದು ವರದಿ ಹಿಂಡನ್ಬರ್ಗ್ ಕಡೆಯಿಂದ ಬಂದಿತ್ತು. ಸೊ ಇದೀಗ ಹಿಂಡನ್ಬರ್ಗ್ ಕಡೆಯಿಂದ ಯಾವ ರಿಸರ್ಚ್ ಬಂದಿತ್ತೋ ಆ ಬಂದಂಥ ರಿಸರ್ಚೇ ಇದೀಗ ಬಂದಾಗ್ಬಿಟ್ಟಿದೆ. ಬಂದಂಥ ರಿಸರ್ಚ್ ಸಂಶೋಧನೆ ಆ ಕಂಪನಿಯನ್ನು ಇದೀಗ ಬಂದ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ವಿಶ್ವದ ಬಲಿಷ್ಠ ಬಿಸ್ನೆಸ್ ಸಾಮ್ರಾಜ್ಯಗಳ ತಳಹದಿಯನ್ನೇ ನಡುಗಿಸಿ ಹಾಕಿತ್ತು ಹಿಂಡನ್ಬರ್ಗ್ ರಿಪೋರ್ಟ್. ಇದೀಗ ಸಂಸ್ಥೆ ಬಂದ್ ಮಾಡಿಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಸಂಸ್ಥಾಪಕ Nathan Anderson ಘೋಷಣೆ ಮಾಡಿದ್ದಾರೆ. ಟ್ರಂಪ್ ಅಧಿಕಾರ ಸ್ವೀಕಾರಕ್ಕಿಂತ ಮುಂಚೆನೇ ಹಿಂಡನ್ಬರ್ಗ್ ಸಂಸ್ಥೆನೇ ಮುಚ್ಚೋಯ್ತು ಇಲ್ಲಿ. ಇತ್ತೀಚೆಗೆ ಅಮೆರಿಕದಲ್ಲಿ ಅದಾನಿ ವಿರುದ್ಧವಾಗಿ ಕೇಸ್ ಕೂಡ ದಾಖಲಾಗಿತ್ತು. ಭಾರತದ ಅನೇಕ ರಾಜ್ಯಗಳಲ್ಲಿ ಸೋಲಾರ್ ಎನರ್ಜಿ ಇದೆಯಲ್ಲ, ಸೋಲಾರ್ ಪವರ್ ಇದೆಯಲ್ಲ, ಈ ಪವರ್ ವಿಚಾರದಲ್ಲಿಯೂ ಕೂಡ ಕೆಲವು ರಾಜ್ಯಗಳು ಈ ಸೋ ಅದಾನಿ ಉತ್ಪಾದನೆ ಮಾಡಿದಂಥ ಸೋಲಾರ್ ಪವರನ್ನು ಕೊಂಡುಕೊಳ್ಳುವಂತೆ ಮಾಡಲುವ ಮಾಡುವ ಸಲುವಾಗಿ ಲಂಚ ಕೊಟ್ಟಿದ್ರು ಇವರು ಅಂತ. ನಾವು ಕೊಂಡ್ಕೊಳ್ಳೋಕೆ ರೆಡಿ ಇಲ್ಲಪ್ಪ, ನೀನು ದುಬಾರಿ ಇದೆ ಅಂಥೇಳಿ ಅನೇಕ ರಾಜ್ಯಗಳು ಹೇಳಿ ಕಳಿಸಿದ್ರು. ಕೆಲವು ಅಧಿಕಾರಿಗಳಿಗೆ ಹತ್ತತ್ರ ಎರಡು ಸಾವಿರ ಕೋಟಿಗೂ ಮಿಗಿಲಾಗಿ ಲಂಚವನ್ನು ಕೊಟ್ಟಿದ್ದರು. ಅಮೆರಿಕದ ಹೂಡಿಕೆ ಕೂಡ ಇದೆ ಇದು. ಸೊ ಅಮೆರಿಕದ ಉದ್ಯಮಿಗಳ ಹಣವನ್ನು, ಅಮೆರಿಕದ ಜನರ ಹಣವನ್ನು ಅದಾನಿ ಎನ್ನುವ ಸಂಸ್ಥೆ ದುರ್ಬಳಕೆ ಈ ಥರ ಮಾಡಿಕೊಂಡಿತ್ತು ಅಂತ ಅಮೆರಿಕದ ಸಂಸ್ಥೆ ತನಿಖೆ ಮಾಡಿ ಅದರ ಬಗ್ಗೆ ಕೂಡ ಹುಡುಕಾಡ್ತಾ ಇತ್ತು. ಯಾರನ್ನ? ಅದಾನಿಯನ್ನು. ಕೇಸ್ ಕೂಡ ದಾಖಲಾಗಿತ್ತು ಅದಾನಿ ವಿರುದ್ಧವಾಗಿ. ಅಲ್ಲೇನಾಗಿತ್ತು, ಯು ಎಸ್ ಅಟಾರ್ನಿ ಬ್ರಿಯಾನ್ ಕೂಡ ರಾಜೀನಾಮೆ ಕೊಟ್ಟುಬಿಟ್ರು. ಅದಾನಿನ ಯಾರು ಟಚ್ ಮಾಡಿದ್ರು ನೋಡಿ, ಆ ಕಡೆ ಬ್ರಿಯಾನ್, ಯು ಎಸ್ ಅಟಾರ್ನಿ ಅವರು ಬ್ರಿಯಾನ್ ಅಂತ ಹೇಳಿ ಅವರು ರಾಜೀನಾಮೆ ಕೊಟ್ಬಿಟ್ರು. ಈ ಕಡೆ ಇದಕ್ಕಿಂತ ಸಾಕಷ್ಟು ವರ್ಷಗಳ ಮುಂಚೆನೇ ಹಿಂಡನ್ಬರ್ಗ್ ಸಂಸ್ಥೆ ಇದೇ ಅದಾನಿ ವಿಚಾರದಲ್ಲಿ ಒಂದು ವರದಿಯನ್ನು ಮಾಡಿತ್ತು. ಈ ಥರ ಶೆಲ್ ಕಂಪನಿಗಳಿವೆ, ಇವ್ರ ನೆಟ್ವರ್ಕ್ ಇದೆ, ಕೃತಕವಾಗಿ ಷೇರುಗಳ ಬೆಲೆ ಏರಿಸ್ತಾರೆ, ಬೇಕಾದ್ರೆ ಇಳಿಸ್ತಾರೆ ಇವರು, ಈ ಕಂಪನಿಗಳೆಲ್ಲ ಇವ್ರದ್ದೇ ನೆಟ್ವರ್ಕು. ಅದು ಭಾರತದ ಸೆಬಿವರೆಗೂ ಬಂದಿತ್ತು. ಇದೀಗ ಅಲ್ಲಿ ನೋಡಿದ್ರೆ ಆ ಹಿಂಡನ್ಬರ್ಗ್ ಸಂಸ್ಥೆನೇ ಮುಚ್ಚಿಬಿಡ್ತಾ ಇದ್ದೀವಿ ನಾವು. ಕಾರಣ ಏನು? Don't know.
ಟ್ರಂಪಿನ ಅಧಿಕಾರಕ್ಕೆ ಬರಲಿಕ್ಕೆ ಸ್ವಲ್ಪ ಸಮಯಾವಕಾಶ ಇದೆ. ಅದಕ್ಕಿಂತ ಮುಂಚೆನೇ ಹಿಂಡನ್ಬರ್ಗ್ಗೆ ಹಿಂಡನ್ಬರ್ಗೂ ಇಲ್ಲ. ಯಾರು ಅದಾನಿ ಮೇಲೆ ಆರೋಪವನ್ನು ಮಾಡಿದ್ರು ಯು ಎಸ್ ಅಟಾರ್ನಿ, ಅವರು ಕೂಡ ಇದಕ್ಕೆ ರಾಜೀನಾಮೆಯನ್ನು ಕೊಟ್ಟಾಗಿದೆ. ಟ್ರಂಪ್ ಆಡಳಿತದ ಭಯ ಏನಾದರೂ ಇವರಿಗೆ ಇದೆಯಾ ಗೊತ್ತಿಲ್ಲ. ಆಲ್ರೆಡಿ ಶಾರ್ಟ್ ಸೆಲ್ಲಿಂಗನ್ನು ಮಾಡಿಕೊಂಡು ಕೋಟಿ ಕೋಟಿ ಸಂಪಾದನೆ ಮಾಡಿದಂತಹ ಕಿಲಾಡಿ ಆ್ಯಂಡರ್ಸನ್ ಬೇರೆ ಕಂಪನಿಗಳ ಷೇರುಗಳ ಮೌಲ್ಯವನ್ನು ಕುಸಿಯುವಂತೆ ಮಾಡಿ ತಾನು ಕೋಟಿ ಕೋಟಿ, ಇಲ್ಲಿ ಒಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಇಲ್ಲಿ ನಾವು ಈ ಥರದ ರಿಪೋರ್ಟನ್ನು ಇವರು ಮಾಡಿದರು, ಈ ಥರದ ರಿಪೋರ್ಟೆಲ್ಲ ಮಾಡಿದರು. ಇವರೆಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ಆಟ ಆಡ್ತಾ ಇದ್ದಾರೆ, ಇವರು ಶಾರ್ಟ್ ಸೆಲ್ಲಿಂಗ್ ಮಾಡ್ತಾ ಇದ್ದಾರೆ, ಷೇರುಗಳ ಮೌಲ್ಯ ಕುಸಿಯುವಂತೆಯೂ ಮಾಡ್ತಾರೆ, ಷೇರುಗಳ ಮೌಲ್ಯ ಜಾಸ್ತಿ ಆಗುವಂತೆಯೂ ಮಾಡುವ ಮಾಡ್ತಾರೆ, ಈ ಥರದ್ದೆಲ್ಲ ಇತ್ತಲ್ಲ. ಸೊ ಇದೀಗ ಆ್ಯಂಡರ್ಸನ್ ಜೊತೆ ಇದ್ದದ್ದು ಕೇವಲ ಹನ್ನೊಂದು ಜನ ನೌಕರರು ಮಾತ್ರ. ತನ್ನದೇ ಆದಂತಹ ರಿಸರ್ಚ್ ಶೈಲಿಯ ಮೂಲಕವಾಗಿ ಜಗತ್ತಿನ ಗಮನ ಸೆಳೆದಿದ್ದರು ಆ ಒಂದು ತಂಡ. ಇದೀಗ ಇದೀಗ ಆ ತಂಡವನ್ನೇ ಅಥವಾ ಆ ಸಂಸ್ಥೆಯನ್ನೇ ಮುಚ್ಚಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಸಂಸ್ಥೆ ಮುಚ್ಚೋದಕ್ಕೆ ಕಾರಣಗಳಿಲ್ಲ. ಆರಂಭವಾದ ಆರೇ ವರ್ಷಕ್ಕೆ ಹಿಂಡನ್ಬರ್ಗ್ ಸಂಸ್ಥೆ ಮುಚ್ಚಿಬಿಟ್ಟಿದೆ. ಆ್ಯಂಡರ್ಸನ್ ಏನಾದರೂ ತುಂಬ ಅನಾರೋಗ್ಯ ಇದೆಯಾ? No, he is fine, fit and fine, ಆರೋಗ್ಯ ಚೆನ್ನಾಗಿದೆ. ವೈರಿಗಳಿಂದ ಬೆದರಿಕೆ ಇದೆಯಾ? ಅದೂ ಇಲ್ಲ. ಕಾನೂನಾತ್ಮಕವಾಗಿ ಸಮಸ್ಯೆಗಳಿದೆಯಾ? ಅದೂ ಇಲ್ಲ. ಕೌಟುಂಬಿಕವಾಗಿ ಏನಾದರೂ ಪ್ರಾಬ್ಲಮ್ ಇದೆಯೇನಪ್ಪ? ಆ ಬಿಕ್ಕಟ್ಟು ಇಲ್ಲ. ಆದರೂ ಹಿಂಡನ್ಬರ್ಗ್ ಸಂಸ್ಥೆ ಮುಚ್ಚಿದ್ದೇಕೆ ಅನ್ನೋದೇ ಇವತ್ತಿಗೂ ನಿಗೂಢ. ವಿದಾಯ ಪತ್ರದಲ್ಲಿ ಹೇಳ್ತಾರೆ ಅವರು, ಈವರೆಗೂ ಮಾಡಿರ್ತಕ್ಕಂಥ ಕೆಲಸದಿಂದ ವೈಯಕ್ತಿಕವಾಗಿ ನನಗೆ ತೃಪ್ತಿ ಸಿಕ್ಕಿದೆ, ನನ್ನ ಸಾಮರ್ಥ್ಯ ಸಾಬೀತುಪಡಿಸೋಕ್ಕೆ ಏನು ಉಳಿದಿಲ್ಲ, ಇನ್ನು ಹೆಂಡತಿ ಮಕ್ಕಳ ಜೊತೆ ನಾನು ಸಮಯ ಕಳೆಯಬೇಕಾಗಿದೆ, ವೈಯಕ್ತಿಕ ಬದುಕಿಗೆ ಬೇಕಾದಷ್ಟು ಹಣ ನಾನು ಸಂಪಾದನೆ ಮಾಡ್ಕೊಂಡಿದ್ದೀನಿ, ಇನ್ನೇನಿದ್ರೂ ಪ್ರವಾಸ, ಇತರರಿಗೆ ಮಾರ್ಗದರ್ಶ ಮಾರ್ಗದರ್ಶನ ಮಾಡೋದು, ಮನಸ್ಸಿಗೆ ಖುಷಿ ಕೊಡ್ತಕ್ಕಂಥ ಸಂಗತಿಗಳ ಕಡೆಗೆ ಗಮನ ಹರಿಸ್ತೀನಿ ಅಂತ ಹೇಳಿದ್ದಾರೆ.